ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to Shanvitha vlogs in Kannada. After so so long time ನಾನೊಂದು ವ್ಲಾಗ್ನ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಖುಷಿಯಿಂದ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾಕಂತಂದರೆ ನಾವೆಲ್ಲ ಫ್ರೆಂಡ್ಸು ಸೇರಿ ಒಂದು ಡೇ ರೆಸಾರ್ಟ್ ಪ್ಲ್ಯಾನ್ ಮಾಡಿ ಹೋಗ್ತಾ ಇರೋದು. ಸಾರಿ, ಈ ಟ್ರಿಪ್ ಹೋಗಿ ಆಲ್ರೆಡಿ ಒನ್ ಮಂತ್ ಆಯಿತು, ಬಟ್ ನಾನು ಇವಾಗ ಈ ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ಈ ವಿಡಿಯೋದಲ್ಲಿರೋ ನನ್ನ ಫ್ರೆಂಡ್ಸ್ ಎಲ್ಲ ಉಗಿದು ಉಪ್ಪು ಹಾಕಿದ್ಮೇಲೆ ನಾನು ಈ ವಿಡಿಯೋ ಎಡಿಟ್ ಮಾಡ್ತಾ ಇರೋದು. ನನ್ನ ಯೂಟ್ಯೂಬ್ ಸಬ್ಸ್ಕ್ರೈಬರ್ಸ್ಗೆ ಆಲ್ರೆಡಿ ಗೊತ್ತಾಗಿರುತ್ತೆ, ಈ ವಮ್ಮ ಯಾವತ್ತೋ ವಿಡಿಯೋ ಮಾಡಿದ್ದೀನಿ, ನೀನು ಯಾವತ್ತೋ ಅಪ್ಲೋಡ್ ಮಾಡುತ್ತೆ ಅಂತ. I am so sorry. ನಾನು ತುಂಬ ದಿನಗಳಿಂದ ಅಂದ್ಕೊಳ್ತಾ ಇದ್ದೆ, ನಾವು ಟ್ರಿಪ್ ಹೋಗಿದ್ದ ದಿನಾನೇ ಅಥವಾ ನೆಕ್ಸ್ಟ್ ಡೇನೇ ಎಡಿಟ್ ಮಾಡಿ ಅಪ್ಲೋಡ್ ಮಾಡಿಬಿಡ್ತೀನಿ ಅಂತ ಫುಲ್ ಬಿಲ್ಡಪ್ ತೊಗೊಂಡಿದ್ದೆ. ಬಟ್ I am sorry, ನಾನು ಮಾಡೋಕ್ಕಾಗಿಲ್ಲ. ಇವಾಗ ಈ ವಿಡಿಯೋನ ಎಡಿಟ್ ಮಾಡ್ತಾಯಿದ್ದೀನಿ. ನೀವು ನೋಡ್ತಿರ್ಬೋದು, ವಿಡಿಯೋ ಕ್ಯಾಪ್ಚರ್ ಮಾಡೋಕ್ಕೆ ನನ್ನ ಫ್ರೆಂಡ್ಸು ಕೂಡ ತುಂಬ ಸರ್ಕಸ್ ಮಾಡ್ತಾಯಿದ್ರು. ನಾನಂತೂ ಬೈಕಲ್ಲಿ ಹಿಂದೆ ಕೂತ್ಕೊಂಡು ಮುಂದೆ ಕೂತ್ಕೊಂಡೆಲ್ಲ ವಿಡಿಯೋ ಕ್ಯಾಪ್ಚರ್ ಮಾಡಿದೆ, ಏನೋ ಅವತ್ತಿನ ದಿನ ಅಥವಾ ನೆಕ್ಸ್ಟ್ ಡೇನೇ ಅಪ್ಲೋಡ್ ಮಾಡ್ತೀನಿ ಅನ್ನೋ ಥರ. ಬಟ್ ಒನ್ ಮಂತ್ ಆಯಿತು ಈ ವಿಡಿಯೋ ನಾವು ಕ್ಯಾಪ್ಚರ್ ಮಾಡಿ. ಜೋಕ್ಸ್ ಅಪಾರ್ಟ್ ಬಿಡಿ, ಇವಾಗ ನಾವೆಲ್ಲ ಹೋಗ್ತಾ ಇದ್ದೀವಿ ಗೊತ್ತಾ? ಒನ್ ಡೇ ರೆಸಾರ್ಟ್ ಪ್ಲ್ಯಾನ್ ಮಾಡಿಕೊಂಡು, ಅದು ತುಂಬ ತಿಂಗಳುಗಳಿಂದ ರೆಸಾರ್ಟ್ ಪ್ಲ್ಯಾನ್ ಮಾಡಿ ಫೈನಲಿ ಇವ್ರನ್ನೆಲ್ಲರನ್ನೂ ಹೊರಡಿಸ್ಕೊಂಡು ಕರ್ಕೊಂಡು ಹೋಗೋಷ್ಟರಲ್ಲಿ ಹಬ್ಬಬ್ಬ ಸಾಕಾಗೋಯ್ತು. ಸೊ ಫೈನಲಿ ಎಲ್ಲರೂ ಹೊರಟ್ವಿ. ಹೇಗೆ ಹೋಗೋಣ, ಏನು ಮಾಡೋಣ ಎಲ್ಲ ಮುಂಚೆನೇ ಪ್ಲ್ಯಾನ್ ಆಗಿತ್ತು. ಸೊ ಎಲ್ಲರೂ ಬೈಕಲ್ಲಿ ಹೋಗೋಣ ಅಂತ ಹೇಳಿ ನಾವು ಫೋರ್ ಕಪಲ್ಸು ಹೋಗಿದ್ವಿ, eight members. On the way ಹೋಗ್ತಾ ಕದಂಬ ಹೋಟೆಲ್ ಸಿಕ್ತು. ಹಾಗೆ ಒಂದು ಸ್ವಲ್ಪ ಬಿಸಿ ಬಿಸಿ ಕಾಫಿ ಕುಡಿದ್ಬಿಟ್ಟು ಹೊರಡೋಣ ಅಂತ ಹೇಳಿ ಅಲ್ಲೇ ಕಾಫಿ ಕುಡಿದು ಒಂದಷ್ಟು ಚಿಟ್ ಚಾಟ್ ಮಾಡಿ ಅಲ್ಲಿಂದ ಮತ್ತೆ ನಮ್ಮ ಪಯಣ ರೆಸಾರ್ಟ್ ಕಡೆಗೆ. ಹೋಗಬೇಕಾದ್ರೆ ವಿಡಿಯೋ ಕ್ಯಾಪ್ಚರ್ ಮಾಡ್ತಾಯಿದ್ರೆ ಒಂಥರ ಖುಷಿಯಾಗುತ್ತೆ ನನಗಂತೂ. ಆ ಬೈಕಲ್ಲಿ ನನ್ನ ಫ್ರೆಂಡ್ಸ್ ಬರೋದು ನೋಡೋದಕ್ಕೆ ಒಂದು ಎರಡು ಕಣ್ಣು ಸಾಕಾಗ್ತಿರ್ಲಿಲ್ಲ, ಇನ್ನೊಂದೆರಡು ಕಣ್ಣು ಹಾಕೋಬೇಕಿತ್ತು ಎಕ್ಸ್ಟ್ರಾ ಅನ್ನಿಸ್ತಾ ಇತ್ತು. <laughs> ಜೋಕ್ಸ್ ಅಪಾರ್ಟ್, ನಿಜವಾಗ್ಲೂ ತುಂಬ ಖುಷಿ ಆಗ್ತಾಯಿತ್ತು. ಫಾರ್ the first time ನಾವು ಈ ಥರ ಎಕ್ಸ್ಪೀರಿಯನ್ಸ್ ಮಾಡಿರೋದು ಫ್ರೆಂಡ್ಸ್ ಜೊತೆ. ನಾವು ಈ ಥರ ಟ್ರಿಪ್ಪೆಲ್ಲ ಹೋಗೇ ಇರಲಿಲ್ಲ ಬೈಕಲ್ಲಿ. ಅದನ್ನು ಒಂದು ರೆಸಾರ್ಟ್ ಪ್ಲ್ಯಾನ್ ಮಾಡಿ ಈ ಸಿಂಪಲ್ ಟ್ರಿಪ್ ಇಷ್ಟೊಂದು ಖುಷಿ ಕೊಡ್ತು ಅಂತಂದರೆ ಇನ್ಮೇಲೆ ದೊಡ್ಡ ಟ್ರಿಪ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಸೊ ಫೈನಲಿ ಎಲ್ಲ ಆದಮೇಲೆ ರೆಸಾರ್ಟ್ಗೆ ತಲುಪಿದ್ವಿ. ಮೌಂಟೇನ್ ಬೇರ್ ಅಂತ ಹೇಳಿ ಇದು Ramanagara ಹತ್ರ ಇರುವಂಥ ಒಂದು ರೆಸಾರ್ಟು. ಇದರೆಲ್ಲ ಉಸ್ತುವಾರಿ ನಮ್ಮ ಜಾನವ್ರು ವಹಿಸ್ಕೊಂಡಿದ್ರು. ಸೊ ತುಂಬ ಗ್ರೀನ್ರಿ ಇತ್ತು, ನೋಡ್ತಿರ್ಬೋದು ನೀವು. ತುಂಬ ವೆದರ್ ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಈ ಒಂದು ರೆಸಾರ್ಟ್ ಯಾವ ಥರ ಇತ್ತು ಅಂತ ಲಾಸ್ಟಲ್ಲಿ ರಿವ್ಯೂನ ಎಲ್ಲರೂ ಹೇಳ್ತಾರೆ, ಮಿಸ್ ಮಾಡದೆ ನೋಡಿ. ಸೊ ನೀವು ನೋಡ್ತಿರ್ಬೋದು, ಎಲ್ಲರೂ ಕೂಡ ಎಂಟ್ರೆನ್ಸಲ್ಲಿ ಒಂದಷ್ಟು ಫೋಟೋಸ್, ವೀಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡ್ಕೊಂಡ್ವಿ. ಇಲ್ಲಿಂದ ಒಂದು ಸ್ವಲ್ಪ ದೂರ ಒಳಗಡೆ ಹೋಗಬೇಕು ರೆಸಾರ್ಟಿಗೆ. ಸೊ that ಅಲ್ಲಿ ಒಂದಷ್ಟು ಫೋಟೋಸ್ ತೊಗೋಬೇಕಲ್ವಾ, ಅದಕ್ಕೆ ನಮ್ಮ ಶ್ರುತಿ ಹೆಂಗೆ ವೀಡಿಯೋ ಮಾಡ್ತಾ ಇದ್ದಾಳೆ. ಈ ವಿಡಿಯೋ ಕ್ಯಾಪ್ಚರ್ ಮಾಡ್ತಾ ಇರೋದು ಬಂದು ನಮ್ಮ ತುಂಬ ಬ್ರಿಲಿಯಂಟ್ ವೀಡಿಯೋಗ್ರಫರ್ ಶ್ರುತಿ ಅವರು. ಅವ್ರು ಹೆಂಗೆ ವಿಡಿಯೋ ಮಾಡ್ತಿದ್ದಾರೆ ಅಂತ ನಾನು ಜಸ್ಟ್ ತೋರಿಸ್ತಾ ಇದ್ದೀನಿ. ಸೊ ಅಲ್ಲಿ ಫೋಟೋ ವೀಡಿಯೋಸ್ ಎಲ್ಲ ತೆಗೆದ್ಮೇಲೆ ಅಲ್ಲಿಂದ ಸ್ವಲ್ಪ ಒಳಗಡೆ ಬರಬೇಕು ರೆಸಾರ್ಟ್ಗೆ. ಸೊ ರೋಡೆಲ್ಲ ತುಂಬ ಸಖತ್ತಾಗಿತ್ತು. ಅಲ್ಲಿಂದ ಬಂದಮೇಲೆ ನಾವೆಲ್ಲ ಗಾಡಿ ಪಾರ್ಕ್ ಮಾಡಿ ನೋಡಿದ್ವಿ, ತುಂಬ ಬ್ಯೂಟಿಫುಲ್ ಆಗಿತ್ತು. ಒಂಥರ ಸುತ್ತ ಕಾಡಿದೆ, ಮಧ್ಯದಲ್ಲಿ ಈ ರೆಸಾರ್ಟ್ ಮಾಡಿದ್ದಾರೆ.
ಸುನಿಲ್ದು ಆಕ್ಟಿವೇಟರ್ ಆಲ್ರೆಡಿ.
ತುಂಬ ಹಸಿರು ಇಂದ ತುಂಬಿರುವಂತಹ ರೆಸಾರ್ಟ್ ಅಂತಲೇ ಹೇಳ್ಬೋದು. ಒಳಗಡೆ ಕೂಡ ನಾವು ಎಂಟರ್ ಆದಮೇಲೆ ಇದು ಬಂದು ಆಫೀಸ್ ಇರುತ್ತೆ. ಇಲ್ಲಿ ನಿಮ್ಗೆ ಏನೇ ಎಂಕ್ವೈರೀಸ್ ಇದ್ರೂ ತೊಗೊಳ್ಬೋದು. ಇದಾದ ನಂತರ ನಾವು ಬ್ಯಾಗ್ಸ್ ಎಲ್ಲ ಇಡೋದಕ್ಕೆ ಅಂತ ಹೇಳಿ ಲಾಕರ್ಸ್ ತೊಗೋಬೇಕಿತ್ತು. ನಾವು ಸ್ಟೇ ಆಗದೆ ಇರೋ ಕಾರಣ ರೂಮ್ಸ್ ಏನೂ ತೊಗೊಳ್ಳಿಲ್ಲ, ಲಾಕರ್ಸ್ ಮಾತ್ರ ತೊಗೊಂಡ್ವಿ. ಸೊ ಲಾಕರ್ಸಲ್ಲಿ ಬ್ಯಾಗೆಲ್ಲ ಇಟ್ಬಿಟ್ಟು ಹೋಗೋಣ ಅಂತ ಹೇಳಿ. ಸೊ ನಾವಿಲ್ಲಿ ಒಂದು 6 ಲಾಕರ್ಸ್ನ ತೊಗೊಂಡು ಎಲ್ಲರ ಬ್ಯಾಗನ್ನು ಪ್ಲೇಸ್ಮೆಂಟ್ ಮಾಡಿ ಇಲ್ಲಿಂದ ರೆಸಾರ್ಟ್ ಒಳಗಡೆ ಹೊರಟ್ವಿ.
ಬನ್ರಿ.
ಅವರು ಎಂಜಾಯ್ ಮಾಡ್ಕೊಂಡ್ ಬರ್ತಾವ್ರೆ ರೆಸಾರ್ಟ್ನ.
ಇವ್ರಿದಾರೆ ನೋಡಿ, ಇವರೇನೆ. ಅವ್ರಿದಾರೆ ನೋಡಿ, ಅವರೇನೆ. ಇವ್ರಿಬ್ರು ಇದಾರೆ ನೋಡಿ, ಅವರೇನೆ. ಇವ್ರೊಬ್ರು ಇದಾರೆ, ಅವರೇನೆ. ಇವ್ರಿಬ್ರು ಇದಾರಲ್ಲ, ಅವರೇನೆ.
ಇಲ್ಲಿದಾರೆ ನೋಡಿ, ಇವರೇನೆ ಎಲ್ಲ.
ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು, ಆ ರೆಸಾರ್ಟ್ ಅವರೇ ಒಬ್ಬರು ಬಂದು ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ, ನಿಮಗೆ ಗೈಡ್ ಮಾಡ್ತಾರೆ, ಯಾವ ಥರ ಗೇಮ್ಸ್ ಎಲ್ಲ ಇದೆ, ಎಲ್ಲೆಲ್ಲಿ ಏನೇನು ಗೇಮ್ಸ್ ಇದೆ ಅಂತ ಎಲ್ಲನೂ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತಾರೆ.
वो पूरा खाली आर्चरी है ना, आर्चरी खाली आके
ನೀವು ಈ ಜಾಗ ಏನು ನೋಡ್ತಾ ಇದ್ದೀರಲ್ಲ, ಎಲ್ಲರ ಫೇವ್ರೆಟ್ ಊಟ ತಿಂಡಿ ಸಿಗುವಂತಹ ಜಾಗ. ಸೊ ಇಲ್ಲಿ ಬೊಫೆ ಸಿಸ್ಟಮ್ ಏನು ಇಟ್ಟಿರಲಿಲ್ಲ, because ನಾವು ಹೋಗಿದ್ದು ಬಂದು ವೆಡ್ನೆಸ್ಡೇ. ಸೊ ವೆಡ್ನೆಸ್ಡೇಯಲ್ಲಿ ತುಂಬ ಜನ ಕಮ್ಮಿ ಇದ್ದರು, ಕಮ್ಮಿ ಜನ ಇದ್ದರು. ಸೊ ಅದಕ್ಕೋಸ್ಕರ ಬೊಫೆ ಸಿಸ್ಟಮ್ ಏನು ಇಟ್ಟಿರಲಿಲ್ಲ. ಸೊ ಎಲ್ಲ ಹೋಗಿ ನಾವೇ ಏನೇನು ಕೇಳ್ತೀವಿ ಅದನ್ನು ಅವರೇ ತಂದು ಕೊಡೋ ರೀತಿ. ನೋಡಿ, ಇಲ್ಲಿ ನೋಡ್ತಿದ್ದೀರಾ ನೀವು, ಗೈಡೆನ್ಸ್ ಎಲ್ಲ ಆದಮೇಲೆ ನನ್ನ ಕ್ಯೂಟ್ ಫ್ಯಾಮಿಲಿ ಎಲ್ಲರೂ ಕೂಡ ಬಂದರು.
ಈ ಜನುಮವೇ ನನ್ಗೆ ದೊರಕಿದೆ ರುಚಿ ಸವಿಯಲು.
ಲೆಕ್ಕ ಹಾಕೊಂಡು ಇಬ್ಬಿಬ್ಬರಿಗೆ ಒಂದೊಂದೊಂದು ಕೊಟ್ಬಿಟ್ಟು.
ಇನ್ನು ಟಿಫನ್ ವಿಚಾರಕ್ಕೆ ಬಂದರೆ ಇಡ್ಲಿ, ದೋಸೆ, ಪೂರಿ, ಖಾರಭಾತ್, ಕೇಸರಿಭಾತ್ ಎಲ್ಲನೂ ಕೂಡ ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು.
ನಾನೇ ನಾನೇ.
ತಿನ್ನೋದ್ರಲ್ಲೇ ಬ್ಯುಸಿ. ಇವ್ರ ಹೆಸರು ಸ್ನೇಹ.
ಅವ್ರ ಸೌಂಡೇ ಬರ್ತಾ ಇಲ್ಲ.
ಇವ್ರ ಹೆಸರು ಮೋಹನ್. ಇವ್ರ ಹೆಸರು ಗುರು.
ಇದಾದ್ಮೇಲೆ ಸೌಂಡ್ ಬರುತ್ತೆ.
ಇವ್ರ ಹೆಸರು ಶ್ರುತಿ.
ಬ್ರೇಕ್ಫಾಸ್ಟ್ ಆದ್ಮೇಲೆ.
ಅವಳು ಉಸಿರು ಬಿಡ್ತಾ ಇಲ್ಲ. ಇವರು ಹೇಳೋದೇ
ಮಾತೇ ಆಡಲ್ಲ.
Boss the great.
ಹಂಗೆ ಒಂದ್ ನಿಮಿಷ ಬಿಡಿ.
ಮಾತೇ ನಿಲ್ಲಲ್ಲ.
ಇವರು ಸೌಮ್ಯ ಅಂತ, ಇವರು ಮಾತೇ ನಿಲ್ಸಲ್ಲ. ಹಿಂಗ್ ಮಾಡ್ಬೇಕು.
ಮಾತೇ ಆಡಲ್ಲ.
ಮಾತೇ ಆಡಲ್ಲ. ನೋಡಿ, ಇವರು ಮಾತೇ
ಆಡಲ್ಲ, ಇವರು ಮಾತೇ ನಿಲ್ಸಲ್ಲ.
ಆಡಲ್ಲ, ಇವರು ಮಾತೇ ನಿಲ್ಸಲ್ಲ.
ಟಿಫನ್ ಎಲ್ಲ ಸಖತ್ತಾಗಿ ತಿಂದಮೇಲೆ ಒಂದಷ್ಟು ಫೋಟೋ ಶೂಟ್ ಮಾಡಿಸ್ಕೋಬೇಕಲ್ವ, ಎಲ್ಲ ಫೋಟೋ ಶೂಟ್ ಮಾಡಿಸ್ಕೊಂಡು ಗೇಮ್ಸ್ ಆಡೋದಕ್ಕೆ ಅಂತ ಹೊರಟ್ವಿ. ಸ್ಟಾರ್ಟಿಂಗ್ಗೆ ರೋಪ್ ಗೇಮ್ ಸ್ಟಾರ್ಟ್ ಮಾಡಿಬಿಟ್ರು. ನಿಜವಾಗ್ಲೂ ಜೀವ ಬಾಯಿಗೆ ಬಂದಿತ್ತು, ಆ ಥರ ಮಾಡಿಸಿದ್ರು.
ಈ ವಿಡಿಯೋ ನೋಡ್ಬಿಟ್ಟು ಕನ್ಫ್ಯೂಸ್ ಆಗ್ಬಿಟ್ರಾ? ಅದು ನಾವೇ, ಚಿಕ್ಕ ಮಕ್ಕಳಲ್ಲ.
ಆದ್ರೂ ಯಾವ ಆಟ ಆಡಿದ್ರು ಈ ಆಟ ಆಡಿದ್ರು ಖುಷಿ ಸಿಗಲ್ಲ.
ಇರಿ ಇರಿ, ಸ್ಲೋ.
ನಿಜವಾಗ್ಲೂ ಈ ವಿಡಿಯೋಸ್ ಎಲ್ಲ ನೀವು ನೋಡಿದ್ಮೇಲೆ ಅನ್ಕೊತೀರಾ, ಈ ಥರ ಎಲ್ಲ ಗೇಮ್ ಆಡೋಕ್ಕೆ ಇವರು ರೆಸಾರ್ಟ್ಗೆ ಯಾಕೆ ಹೋಗಬೇಕಿತ್ತು, ಮನೆ ತಾವಿರೋ ಪಾರ್ಕ್ ಹೋಗಿದ್ರೇ ಆಡ್ಬೋದಾಗಿತ್ತಲ್ವಾ ಅಂತ. ಅಯ್ಯೋ, ಇಲ್ಲಿರೋರ್ಗೆಲ್ಲರಿಗೂ ಮನಸ್ಸು ಮಕ್ಳ ಥರ, ಅದಕ್ಕೆ ಎಲ್ಲ ಫಸ್ಟು ಮಕ್ಳ ಗೇಮ್ಗಳನ್ನೇ ಆಡೋಣ ಅಂತ ಹೇಳಿ ರೆಸಾರ್ಟಲ್ಲಿರೋ ಗೇಮ್ಸ್ಗಿಂತ ಮುಂಚೆ ಪಾರ್ಕಲ್ಲಿರುವಂತಹ ಗೇಮ್ಸ್ಗಳನ್ನ ಆಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನಮ್ಮ ಜಾನುಗೆ ಸ್ವಲ್ಪ ಇಲ್ಲಿ ತಲೆ ತಿರ್ಗಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ನೋಡಿ, ಅವ್ರ ಗಂಡನೇ ಹೆಂಗೆ ಜೋರು ಜೋರಾಗಿ ತಿರ್ಗಿಸ್ತಾವನೆ. ಪಾಪ ಆ ಹೆಣ್ಣು ತಲೆ ತಿರುಗಿ ಬಿದೋಗ್ಬಿಡ್ತಾಯಿತ್ತು. ನಮ್ಮ ಸುನೀಲೋ ಅಯ್ಯೋ ರಾಮ, ಅವ್ರಿಗಿಂತ ಎಂಜಾಯ್ ಮಾಡಿದವ್ರು ಇಲ್ಲವೇ ಇಲ್ಲ ರೆಸಾರ್ಟಲ್ಲಿ. ಅಷ್ಟು ಎಂಜಾಯ್ ಮಾಡಿದ್ರು ಅಂತಲೇ ಹೇಳ್ಬೋದು. ಈ ಮಕ್ಕಳು ಆಡುವಂಥ ಆಟಗಳಿದೆಯಲ್ಲ, ಈ ಉಯ್ಯಾಲೆ ಆಗ್ಬೋದು, ಈ ಜಾರಬಂಡಿ, ಇವು ಆಡ್ಕೊಂಡೇ ನಾವು ಅರ್ಧ ಟೈಮ್ ವೇಸ್ಟ್ ಮಾಡಿಬಿಟ್ವಿ ರೆಸಾರ್ಟಲ್ಲಿ ಅಂತಲೇ ಹೇಳ್ಬೋದು. ಬಟ್ ಬೇರೆ ಗೇಮ್ಸ್ ಆಡಿದ್ದಕ್ಕಿಂತ ಜಾಸ್ತಿ ಖುಷಿ ಈ ಗೇಮಲ್ಲಿ ನಮಗೆ ಸಿಕ್ಕಿದ್ದು ಅಂತ ಕೂಡ ತುಂಬ ಖುಷಿ ಆಯಿತು.
ಅವಾಗಲೇ ಕರೆಕ್ಟ್ ಪೋಸ್ ಬಂದಿತ್ತು, ಈಗ ಉಲ್ಟಾ ಬರ್ತೈತೆ.
ಹೌದು, ನಾನು ಅದೇ ಹೇಳ್ದೆ.
ಇವ್ರದ್ದು.
ವಾ
ಇಲ್ಲ.
ಸ್ವಾಮಿ, ಕೈ ಬಿಡ್ರಿ.
ಚಾರ್ವಿಕ್.
ನೋಡು ನೋಡ, ನಮ್ಮ ಗಂಡು ಮಕ್ಳಿಗೆ ಎಷ್ಟು ಚಂದ ಥ್ರೋಬಾಲ್ ಆಡಕತ್ತಾರೆ ಎಲ್ಲರೂ. ಸೊ ಚೆನ್ನಾಗಿ ಥ್ರೋಬಾಲ್ ಆಡಿದ್ರು. ನಾವು ಚಿಕ್ಕ ಮಕ್ಳು ಥರ ಜಾರಬಂಡಿ, ಉಯ್ಯಾಲೆ ಆಡಿದ್ವಿ. ಇದ್ರ ಜೊತೆಗೆ ರೆಸಾರ್ಟ್ದೊಂದಷ್ಟು ಗೇಮ್ಸ್ಗಳನ್ನು ಕೂಡ ಆಡಿದ್ವಿ. ಸೊ ಹುಡುಗರು ಕೂಡ ಥ್ರೋಬಾಲೆಲ್ಲ ಆಡಿ ಸುಸ್ತಾಗ್ಬಿಟ್ಟಿದ್ರು. ನಾವು ಕೂಡ ತುಂಬ ಸುಸ್ತಾಗಿದ್ವಿ. ಬನ್ನಿ ಊಟ ಮಾಡೋಣ ಅಂತ ಹೇಳಿ ಎಲ್ಲರೂ ಅಲ್ಲಿಂದ ಊಟದ ಕಡೆಗೆ ಹೊರಟ್ವಿ. ಮತ್ತು ಸೇಮ್ ಬೆಳಗ್ಗೆ ತಿಂಡಿ ತಿಂದಿದ್ದ ಜಾಗನೇ, ಬಟ್ ಬೊಫೆ ಸಿಸ್ಟಮ್ ಮಾಡಿಬಿಟ್ಟಿದ್ರು. ನೋಡಿದ ತಕ್ಷಣ ಫುಲ್ಲು ಖುಷಿಯಾಗೋಯ್ತು. ಏನೇನಿದೆ ಅಂತ ಬನ್ನಿ ನೋಡೋಣ. ನೋಡಿ, ಇದು ಸೂಪ್ ಅಂದ್ಕೊಂಡೆ, ಬಟ್ ಅದು ರಸಮ್ಮು. ಪಕ್ಕದಲ್ಲಿ ಏನಿದೆ? ಅಯ್ಯೋ ರಾಮ, ಅದ್ರಲ್ಲಿ ಏನಿರಲಿಲ್ಲ ಗುರು ಪಕ್ಕದಲ್ಲಿ. ನೆಕ್ಸ್ಟು ನಮ್ಮ ಶ್ರುತಿಯವ್ರು ಬಂದು ಎಕ್ಸ್ಪ್ಲೈನ್ ಮಾಡ್ತಾರೆ.
ಇದು ನೋಡಿ, rice Baat.
Next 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 next.
ಇದು ರಸಮ್ಮು. ಇದು ರೈಸ್, ಇದು ರಸಮ್ಮು. ಹಾಗಾದ್ರೆ ಅದು ಸಾಂಬಾರ್ ಆಗಿರುತ್ತೆ.
Tan
ಮೊಸರನ್ನ,
curd rice, and this is mosaru. If you like to have along with sugar, you can have this. And later, for digestion purpose, you have some salads. And here we have some cucumber. And what we call this as hapla or what?
Papad.
Papad, yeah, small papad. And at last but not the least, jamun.
Gulab Jamun. ಇಲ್ಲಿದೆ ಇನ್ನ.
Oh my God. Here comes
Pepper chicken. ಬಿಸಿ ಇರುತ್ತಿದು.
Gravy, chicken gravy, and biryani, and mosru bhaji.
Wow, biryani. That's it.
ತಟ್ಟೆ ತುಂಬ ಊಟ ಹಾಕೊಂಡು ಬಂದ್ವಿ, ಹೊಟ್ಟೆ ತುಂಬ ತಿನ್ನೋಣ ಅಂತ ಹೇಳಿ. ಬಟ್ ಬೆಳಗ್ಗೆ ತಿಂಡಿ ಕಂಪೇರ್ ಮಾಡಿದ್ರೆ ಊಟ ಅಷ್ಟಕ್ಕಷ್ಟೇ ಅಂತ ಅನ್ನಿಸ್ತು. ಸೊ ಊಟ ಎಲ್ಲ ಮಾಡಿ ನಾವು ವಾಟರ್ ಗೇಮ್ಸ್ ಆಡೋಣ ಅಂತ ಹೋದ್ವಿ. ವಾಟರ್ ಗೇಮ್ ಆಡೋದಕ್ಕೆ ವಾಟರ್ ಡ್ರೆಸ್ ಬೇಕಲ್ವಾ, ಅದಕ್ಕೆ ಎಲ್ಲರೂ ಆ ಡ್ರೆಸ್ ಹಾಕೊಳ್ಳೋಕ್ಕಿಂತ ಮುಂಚೆ ಒಂದಷ್ಟು ಫೋಟೋಶೂಟ್ ಮತ್ತೆ ಮಾಡ್ಕೊಬಿಡೋಣ ಅಂತ ಹೇಳಿ ಒಂದಷ್ಟು ಫೋಟೋಗಳನ್ನ ತೊಗೊಂಡ್ವಿ. ಅದನ್ನೆಲ್ಲನೂ ಕೂಡ ಇಲ್ಲಿ ಅಟ್ಯಾಚ್ ಮಾಡಿದ್ದೀನಿ, ನೀವು ನೋಡ್ತಿರ್ಬೋದು. ಫೋಟೋಶೂಟ್ ಎಲ್ಲ ಆದಮೇಲೆ ನಾವೆಲ್ಲರೂ ಕೂಡ ಸ್ವಿಮ್ಮಿಂಗ್ ಪೂಲ್ಗೆ ಹೋದ್ವಿ.
One start. ಎತ್ತಿ ಮೇಲೆ.
ಹೇ
ಚೆನ್ನಾಗಿ.
ಗ್ಯಾಪಲ್ಲಂದಿರ್ಲಿ.
ಸ್ವಿಮ್ಮಿಂಗ್ ಪೂಲಲ್ಲಿ ಆ್ಯಕ್ಚುಲಿ ನಾವು ಥ್ರೋಬಾಲ್ ಎಲ್ಲ ಸಖತ್ತಾಗಿ ಆಡಿದ್ವಿ. ಗೇಮ್ಸ್ ಆಡೋ ಬ್ಯುಸಿಯಲ್ಲಿ ವೀಡಿಯೋನೇ ಕ್ಯಾಪ್ಚರ್ ಮಾಡಿಲ್ಲ. ಅದಾದಮೇಲೆ rain dance, oh my god, ಸಖತ್ತಾಗಿತ್ತು ಅಂತಲೇ ಹೇಳ್ಬೋದು. ಅದಕ್ಕಿಂತ ಮುಂಚೆ ಒಂದಷ್ಟು ವೀಡಿಯೋ ತೊಗೊಂಡಿದ್ದೀವಿ. Couples walking video, I mean ramp walk video ತೊಗೊಂಡಿದ್ದೀವಿ. ಇದನ್ನೆಲ್ಲ ಸ್ವಲ್ಪ ಫಾಸ್ಟ್ ಮೋಷನಲ್ಲಿ ಹಾಕಿದ್ದೀನಿ, ದಯವಿಟ್ಟು ಕ್ಷಮಿಸಿ ಅಂತ ಹೇಳ್ಬೋದು. ಅದಾದಮೇಲೆ ಸಿಂಗಲ್ ಅವರು ವಾಕ್ ಮಾಡುವಂಥ ಒಂದು ವೀಡಿಯೋಗಳನ್ನೂ ಕೂಡ ಕ್ಯಾಪ್ಚರ್ ಮಾಡಿದ್ದೀನಿ. ಪಾರ್ಟ್ 2 ವೀಡಿಯೋನಲ್ಲಿ ಇನ್ನೂ ಫನ್ ಆಗಿರುವಂಥ ವೀಡಿಯೋಸ್ನ ಅಪ್ಲೋಡ್ ಮಾಡ್ತೀನಿ, ಮಿಸ್ ಮಾಡದೆ ನೋಡಿ.